ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.
Praise the Lord. ದೇವರ ನಮಗೆ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತೇನೆ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿನ್ನ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ನಾವು ಧ್ಯಾನ ಮಾಡ್ತೀವಿ ವಾಕ್ಯಗಳನ್ನು ನಿನ್ನ ಪವಿತ್ರಾತ್ಮದಲ್ಲಿ ಅಭಿಷೇಕಿಸು. ಪವಿತ್ರಾತ್ಮನೇ, ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನೀನು ನಮ್ಮ ಮಧ್ಯದಲ್ಲಿ ಇದ್ದುಕೊಂಡು ಈ ವಾಕ್ಯದ ಮುಖಾಂತರ ನಿನ್ನ ಜನರ ಸಂಗಡ ಮಾತನಾಡು. ಪವಿತ್ರಾತ್ಮನೇ, ಈ ವಾಕ್ಯದ ಕೆಲವು ಪ್ರತಿಯೊಂದು ನಿನ್ನ ಜನರಿಗೆ ಅವರ ಆತ್ಮಿಕ ಉತ್ತೇಜನ, ಬಿಡುಗಡೆ, ಪ್ರೋತ್ಸಾಹವನ್ನು ತರಬೇಕು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಇವತ್ತು ನಾವು ಧ್ಯಾನ ಮಾಡ್ತೇವೆ ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯದಲ್ಲಿ 16ನೇ ವಾಕ್ಯ, John Gospel chapter 3 verse 16. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನು ಕೊಟ್ಟನು. ನೋಡಿ, ಯೋಹಾನ ಹೇಳ್ತಾನೆ, ದೇವರು ಲೋಕದಲ್ಲಿ ಎಷ್ಟೋ ಪ್ರೀತಿಯನ್ನಿಟ್ಟುಕೊಂಡು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕು ಆತನು ಕೊಟ್ಟನು. ಆದರೆ ಯಾಕೆ ದೇವರು ಈ ಲೋಕವನ್ನು ಯಾಕೆ ದೇವರು ಪ್ರೀತಿ ಮಾಡಿ ಆತ ಒಬ್ಬನನ್ನು ಕೊಟ್ಟನು? ಆತನ ಮಗನನ್ನು ನಂಬುವುದು ಮತ್ತು ನಿತ್ಯ ಹೊಂದುವುದು ಹೇಗೆ? ಇದರ ಕೆಲವು ಸಂಗತಿಯನ್ನು ಆಳವಾಗಿ ನೋಡಬೇಕು. ಮೊದಲು ನೋಡ್ತೇವೆ, ದೇವರು ಲೋಕವನ್ನು ಎಷ್ಟು ಪ್ರೀತಿ ಮಾಡಿದನು. ನಾವು ನೋಡ್ತೇವೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದಲ್ಲಿ 8ನೇ ವಾಕ್ಯ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಈಗ ನಾವು 9ನೇ ವಾಕ್ಯದಲ್ಲಿ, ಈಗ ನಾವು ಆತನ ರಕ್ತದಿಂದ ನೀತಿವಂತರಾಗಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳಲು ಮತ್ತು ನಿಶ್ಚಯವಲ್ಲವೇ. ಪೌಲ ಅತಿ ಸ್ಪಷ್ಟವಾಗಿ ರೋಮ 5:8-9 ವಾಕ್ಯದಲ್ಲಿ ಹೇಳ್ತಾನೆ, ಯೇಸು ಕ್ರಿಸ್ತನು ಬಂದದ್ದು ಯಾಕೆಂದರೆ ಈ ಲೋಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು, ಅಂದರೆ ಆದಾಮದಿಂದ ಹುಟ್ಟಿದ ಪ್ರತಿಯೊಬ್ಬರು, ತಾಯಿಗಳು ಹುಟ್ಟಿದ ಪ್ರತಿಯೊಬ್ಬರು ಪಾಪದಿಂದ ಹುಟ್ಟಿದ್ದಾರೆ ಎಂಬುದು ದೇವರ ವಾಕ್ಯ ಹೇಳ್ತದೆ. ದೇವರ ವಾಕ್ಯ ಹೇಳ್ತದೆ, ಪಾಪ ಕೂಡ ಸಂಬಳ ಮರಣ. ಅಂದರೆ ಅದು ಯಾರು ಪಾಪದಲ್ಲಿ ಸಾಯ್ತಾರೋ ಅವರು ಸತ್ತ ನಂತರ ಅವರ ಆತ್ಮ ನರಕಕ್ಕೆ ಹೋಗ್ತದೆ ಎಂಬುದಾಗಿ ಅದು ಅರ್ಥವಾಗಿದೆ. ಮತ್ತು ದೇವರ ವಾಕ್ಯತೆ ರಕ್ತಧಾರೆಯಿಲ್ಲದೆ ಮನುಷ್ಯರ ಪಾಪ ಪರಿಹಾರ ಮಾಡಿ ಯಾವುದರಿಂದ, ಯಾವ ಒಳ್ಳೆ ಕ್ರಿಯೆಯಿಂದ ಆಗಲಿ, ಯಾವ ರೀತಿಯಿಂದ ಪಾಪ ಪರಿಹಾರ ಮಾಡಲಿಕ್ಕೆ ಆಗುವುದಿಲ್ಲ. ಆ ಯೇಸು ರಕ್ತದಲ್ಲಿ ಮಾತ್ರ ಪಾಪ ಪರಿಹಾರ. ಅದಕ್ಕೆ ದೇವರು ಇಡೀ ಲೋಕವನ್ನು, ಅಂದರೆ ದೇವರು ಇಡೀ ಲೋಕವನ್ನು ಸೃಷ್ಟಿ ಮಾಡಿದ ದೇವರೊಬ್ಬನೇ ಆಗಿದ್ದಾನೆ. ಲೋಕದ ಪ್ರತಿಯೊಂದು ಜನರನ್ನು ಸೃಷ್ಟಿ ಮಾಡುವ ಸೃಷ್ಟಿಕರ್ತ ದೇವರೊಬ್ಬನೇ ಆಗಿದ್ದಾನೆ. ದೇವರು ಸೃಷ್ಟಿ ಮಾಡುವಾಗ ಯಾವ ಜಾತಿ ಧರ್ಮ ಭೇದ ಮಾಡಲಿಲ್ಲ. ದೇವರಷ್ಟೇ ಗಂಡು ಮತ್ತು ಹೆಣ್ಣು ಅಂದರೆ ಈ ಎರಡು ಜಾತಿ ಮಾತ್ರ ಸೃಷ್ಟಿ ಮಾಡಿಕೊಂಡು ಇಡೀ ಲೋಕವನ್ನು ದೇವರು ಪ್ರೀತಿ ಮಾಡಿಕೊಂಡು ಯಾರು ಪಾಪಕ್ಕೆ ಸತ್ತು ನಿತ್ಯ ನರಕಕ್ಕೆ ಹೋಗಬಾರದು. ಆ ಪಾಪ ಪರಿಹಾರವಾಗಬೇಕಾದರೆ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಭೂಲೋಕಕ್ಕೆ 2023ನೇ ವರ್ಷ ಮೊದಲು ಈ ಭೂಲೋಕಕ್ಕೆ ಬಂದು ಯೇಸು ಕ್ರಿಸ್ತನು ಈ 33.5 ವರ್ಷ ಈ ಲೋಕದಲ್ಲಿ ಆತನು ಜೀವಿಸಿದನು. ಪ್ರೇರೆ 30ನೇ ವರ್ಷದಲ್ಲಿ ಆತನು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನಕೊಂಡು ಪವಿತ್ರಾತ್ಮನ ನಡೆಸಲ್ಪಟ್ಟುಕೊಂಡು ಆತನು ಪರಲೋಕದಾದ ಸುವಾರ್ತನೆ ಹೇಳಿಕೊಂಡು ಪ್ರೇರೆ ಆತನು ಎಲ್ಲ ಜನರ ಪಾಪಗಳನ್ನು ತನ್ನ ಮೇಲೆ ತೆಗೆದುಕೊಂಡು ಕಲ್ವರಿ ಕಂಬದಲ್ಲಿ, ಕಲ್ವರಿ ಶಿಲುಬೆಯಲ್ಲಿ ಆತನು ಪ್ರಾಣ ಕೊಟ್ಟನು, ರಕ್ತ ಕೊಟ್ಟನು ಮತ್ತು ಮೂರನಲ್ಲಿ ಜೀವಂತ ಎದ್ದು ಬಂದಿದ್ದನ್ನು ಪ್ರೇರೆ ಆತನೀಗ ಪರಲೋಕದಲ್ಲಿ ತಂದೆಯ ಬಲಗಡೆ ಕುಳಿತುಕೊಂಡು ಪ್ರತಿಯೊಂದು ಮನುಷ್ಯನಿಗೋಸ್ಕರ ಆತನು ಆಗ್ರಹತೆ ವಿಜ್ಞಾಪನೆ ಮಾಡುತ್ತಾನೆ ಎಂಬುದಾಗಿ ದೇವರ ವಾಕ್ಯತೆ. ಈಗ ಪ್ರೇರೆ ಯಾರ್ಯಾರು ನಾನು ಪಾಪಿ ಸ್ವಾಮಿ ಅಂದರೆ ನಿಮ್ಮ ಪಾಪಕ್ಕೆ ಪರಿಹಾರ ಯಾವ ಒಳ್ಳೆಯ ಕ್ರಿಯೆಗಳಿಂದ ಯಾವುದೇ ರೀತಿಯ ಇಂದ ಸಿಗುವುದಿಲ್ಲ. ಆ ಪಾಪ ಪರಿಹಾರಕ್ಕೆ ರಕ್ತಧಾರೆ ಬೇಕೇ ಬೇಕು. ಆ ರಕ್ತ ಯೇಸು ರಕ್ತದಲ್ಲಿ ಮಾತ್ರ ಪಾಪ ಪರಿಹಾರ ಆಗ್ತದೆ. ಅದಕ್ಕೆ ನಿಮಗೆ ಇವತ್ತು ನಿಮ್ಮ ಪಾಪದಿಂದ ಪರಿಹಾರ ಆಗಬೇಕಾ, ನಿಮಗೆ ನಿತ್ಯ ಜೀವ ಬೇಕಾ? ನೀವು ಯೇಸುವೇ ನನ್ನ ಕರ್ತನು ನನ್ನ ಒಡೆಯನು ಎಂಬುದೇ ನಂಬಿ ಆತ ನಿಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡುವುದಾದರೆ, ನಿಮ್ಮ ಪಾಪ ಒಪ್ಪಿಕೊಂಡು ಅರಿಕೆ ಮಾಡುವುದಾದರೆ ಯೇಸು ಕ್ರಿಸ್ತ ರಕ್ತವು ನೀವೆಲ್ಲ ಪಾಪವನ್ನು ತೊಳೆದು ನಿಮ್ಮನ್ನು ಶುದ್ಧೀಕರಿಸುತ್ತದೆ. ಅಷ್ಟೇ ಅದೇ ಪಾಪದ ಮೇಲೆ ಎಲ್ಲ ಶಾಪದಿಂದ ಯಾರು ಪಾಪ ಮಾಡ್ತಾರೋ ಆ ಪಾಪವು ಅವರಿಗೆ ಶಾಪ ತರುತ್ತೆ. ಪಾಪದಿಂದ ರೋಗಗಳು, ಕಷ್ಟಗಳು ಬರ್ತದೆ. ಎಲ್ಲ ಕಷ್ಟಗಳಿಂದ, ಎಲ್ಲ ಶಾಪದಿಂದ ಯೇಸು ಕ್ರಿಸ್ತನ ನಂಬಿಕೆಯಿಡುವವರಿಗೆ ಆ ರಕ್ತವು ಆ ಎಲ್ಲ ಪಾಪದಿಂದ, ಶಾಪದಿಂದ, ಮರಣದಿಂದ ಬಿಡುಗಡೆ ಕೊಡ್ತದೆ. ಬರೀ ಇದು ದೇವರ ಪ್ರೀತಿಯಾಗಿದೆ. ಬರೀ ಇವತ್ತು ಆ ದೇವರ ಪ್ರೀತಿ ನಿಮಗೆ ಬೇಕಾ? ಇದು ನಿಮಗೆ ಪಾಪದಿಂದ ಪರಿಹಾರ ಆಗಬೇಕಾ? ಬರೀ ಒಂದೇ ಕಂಡೀಷನ್ ಆಗಿದೆ, ನೀವು ಯೇಸು ಕ್ರಿಸ್ತ ನಿಮ್ಮ ಕರ್ತನು ಒಡೆಯನ್ನು ನಂಬುವುದಾದರೆ, ಆತ ಅಂಗೀಕಾರ ಮಾಡುವುದಾದರೆ ಆತ ನಿಮ್ಮ ಪಾಪವನ್ನು ಕ್ಷಮಿಸ್ತಾನೆ ಮಾತ್ರವಲ್ಲ, ಬಿಡುಗಡೆ ಕೊಡುತ್ತಾನೆ. ಅಷ್ಟೇ ಅಲ್ಲ, ನಿಮಗೆ ಸತ್ತ ನಂತರ ನಿಮ್ಮ ಆತ್ಮಕ್ಕೆ ನಿತ್ಯ ಜೀವನ ಕೊಡುತ್ತಾನೆ. ಒಂದು ವೇಳೆ ನೀವು ಯೇಸು ಕ್ರಿಸ್ತನನ್ನು ಕರ್ತನು ಒಡೆಯನು ಎಂಬುದೇ ಅಂಗೀಕಾರ ಮಾಡಿ ತಿರಸ್ಕಾರ ಮಾಡುವುದಾದರೆ ನಿಮ್ಮ ಪಾಪಗಳು ಪರಿಹಾರವಾಗುವುದಿಲ್ಲ. ಆ ಪಾಪದಲ್ಲಿ ಸತ್ತರೆ ಆ ಪಾಪ ನಿಮಗೆ ನಿತ್ಯ ನರಕಕ್ಕೆ ಹೋಗ್ತದೆ. ಅದೇ ದೇವರು ಬಯಸ್ತಾನೆ, ಯಾರೂ ನಿತ್ಯ ನರಕಕ್ಕೆ ಹೋಗಬಾರದು, ಎಲ್ಲರೂ ಪರಲೋಕಕ್ಕೆ ಬರಬೇಕು ಎಂಬುದೇ ತನ್ನ ಮಗನಾದ ಒಬ್ಬನೇ ಯೇಸು ಕ್ರಿಸ್ತ ಕಲಿಕೊಟ್ಟನು ಎಂಬುದಾಗಿ ಅಪೊಸ್ತಲನು ಇಲ್ಲಿ ಹೇಳುತ್ತಾನೆ. ಇನ್ನೊಂದು ದೃಷ್ಟಾಂತ ನೋಡ್ತೇವೆ. ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ 4 ಮತ್ತು 5ನೇ ವಾಕ್ಯ.
ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಇಲ್ಲ ಅತಿ ಸ್ಪಷ್ಟನೆ. ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನು ಅಪರಾಧ ದೆಸೆಯಿಂದ ಸತ್ತವರು ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು, ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದೆ. ಇಲ್ಲ ಅತಿ ಸ್ಪಷ್ಟ ಹೇಳ್ತಾನೆ. ಎಫೆಸ ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ 1ರಿಂದ 3ನೇ ವಾಕ್ಯ ಓದುವಾಗ ಅಪೊಸ್ತಲನು ಹೇಳ್ತಾನೆ, ಯಾರ್ಯಾರು ಪಾಪ ಮಾಡ್ತಾರೋ ಅವರ ಪಾಪಕ್ಕೆ ದಾಸರಾಗ್ತಾರೆ ಮತ್ತು ಈ ಲೋಕದ ವಾಯುಮಂಡಲದಲ್ಲಿರುವ ಅವಿಧೇಯತೆ ಆತ್ಮವು ಅವರನ್ನು ಕಂಟ್ರೋಲ್ ಮಾಡ್ತಾದೆ ಮತ್ತು ಪಾಪ ಮಾಡುವ ಆತ್ಮ ಸತ್ತಲ್ಪಟ್ಟಿದೆ ಎಂಬುದು ಅಪೊಸ್ತಲನು ಹೇಳ್ತಾನೆ. ಆದರೆ ಯೇಸು ನಂಬಿಕೆ ಇಡುವ ಮುಖಾಂತರ ಆತ ಕೃಪೆಯಿಂದ ಅಪೊಸ್ತಲನು ಹೇಳ್ತಾನೆ, ನಿಮ್ಮ ಆತ್ಮಕ್ಕೆ ಜೀವ ಕೊಡುತ್ತಾನೆ ಮತ್ತು ನಿಮಗೆ ನಿತ್ಯ ನರಕದ ಬೆಂಕಿಯಿಂದ ರಕ್ಷಣೆ ಕೊಡುತ್ತಾನೆ ಎಂಬುದರಲ್ಲಿ ಅಪೊಸ್ತಲನು ಹೇಳ್ತಾನೆ. ಆದರೆ ಇದು ದೇವರ ಪ್ರೀತಿ ಆಗಿದೆ. ಅದಕ್ಕೆ ದೇವರ ಪ್ರಿಯ ಈ ಭೂಲೋಕವನ್ನು ಇಡೀ ಲೋಕವನ್ನು ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನು 2023 ವರ್ಷ ಮೊದಲು ಈ ಭೂಲೋಕ ಕಳಿಸಿಕೊಟ್ಟನು. ಇದರ ಉದ್ದೇಶವಾಗಿದೆ. ಅದು ಅಷ್ಟೇ ಅಲ್ಲ, ಅದು ಸತ್ತು ಜೀವಂತವಾಗಿತ್ತು. ತಂದೆಯ ಬಲಗಡೆಯಲ್ಲಿ ಕೂತ್ಕೊಂಡು ನಿಮಗೋಸ್ಕರ ಹಗಲು ರಾತ್ರಿ ವಿಜ್ಞಾಪನೆ ಮಾಡ್ತಾನೆ. ನೀವು ನಂಬುವುದಾದರೆ, ಅದು ಅಂಗೀಕಾರ ಮಾಡುವುದಾದರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಅದು ಯಾವ ಬೆಲೆ ಕೊಡಬೇಕಿದಲ್ಲ, ಯಾವ ಪುಣ್ಯಕ್ರಿಯೆ ಬೇಡ. ಅಷ್ಟೇ ಆತನು ನಿಮ್ಮ ಆತ್ಮಕ್ಕೆ ನಿತ್ಯ ಜೀವ ಕೊಡ್ತಾನೆ ಎಂಬುದೇ ಇಲ್ಲಿ ಅಪೊಸ್ತಲನು ಹೇಳ್ತಾನೆ. ಪರೇ ಇನ್ನೊಂದು ವಾಕ್ಯ ನೋಡ್ತೇವೆ. 1ನೇ ಯೋಹಾನನ ಪತ್ರಿಕೆ 3ನೇ ಅಧ್ಯಾಯದಲ್ಲಿ 1ನೇ ವಾಕ್ಯ, First John chapter 3 verse 1. ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯು ನಮ್ಮ ಮೇಲೆ ಇಟ್ಟಿದ್ದಾನೆ ನೋಡಿರಿ. ನಾವು ಆತನ ಮಕ್ಕಳಾಗಿದ್ದೇವೆ. ಈ ಕಾರಣದಿಂದ ಲೋಕವು ನಮ್ಮನ್ನು ತಿಳಿದುಕೊಳ್ಳುವುದಿಲ್ಲ, ಅದು ಆತನನ್ನು ತಿಳಿದುಕೊಳ್ಳಲಿಲ್ಲವಲ್ಲ. ಇಲ್ಲಿ ಅಪೊಸ್ತಲನು ಹೇಳ್ತಾನೆ, ಯೋಹಾನ ಬರೆಸುವಂತೆ 1ನೇ ಅಧ್ಯಾಯದಲ್ಲಿ 12ನೇ ವಾಕ್ಯದಲ್ಲಿ ಈ ಯೋಹಾನ ಹೇಳ್ತಾನೆ, ಯಾರ್ಯಾರು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದಾರೋ, ಯಾರು ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿದರೋ ಅವರಿಗೆಲ್ಲರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಡೋದು. ಬರೀ ಇವತ್ತು ಪ್ರಿಯರೇ, ಲೋಕದ ಹುಟ್ಟಿದ ಪ್ರತಿಯೊಬ್ಬರು ದೇವರ ಮಕ್ಕಳಲ್ಲ, ಲೋಕದ ಪ್ರತಿಯೊಬ್ಬರು ದೇವರ ಸೃಷ್ಟಿಗಳಾಗಿದ್ದಾರೆ. ಬರೀ ಸೃಷ್ಟಿ ಬೇರೆ, ಮಕ್ಕಳು ಬೇರೆ. ಅದೇ ಸೃಷ್ಟಿ ಈ ಲೋಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಮನುಷ್ಯರು ಆತನ ಸೃಷ್ಟಿಗಳಾಗಿದ್ದಾರೆ. ಅದೇ ಯಾರ್ಯಾರು ಯೇಸು ಕ್ರಿಸ್ತನು ನನ್ನ ಪಾಪಗಳಿಗೋಸ್ಕರ ಕಲ್ವರಿಗೂ ರಕ್ತ ಕೊಟ್ಟಿದ್ದಾನೆ, ಆತನು ನನ್ನ ಪಾಪಗಳನ್ನು ಕ್ಷಮಿಸುತ್ತಾನೆ, ಆತನು ನನಗೆ ನಿತ್ಯ ಕೊಡುತ್ತಾನೆ, ಆತನೇ ಒಬ್ಬನೇ ಸತ್ಯ ದೇವರು, ಆತ ಒಬ್ಬನೇ ನಿತ್ಯ ಜೀವು ಎಂಬುದಾಗಿ ಯಾರು ನಂಬಿಕೊಂಡು ಆತನ ಅಂಗೀಕಾರ ಮಾಡ್ತಾರೋ ದೇವರು ಅವರಿಗೆ ತನ್ನ ಮಕ್ಕಳಾಗುವ ಅಧಿಕಾರ ಕೊಡುತ್ತಾನೆ. ಪ್ರಿಯ, ಹಾಗಾದರೆ ಎಷ್ಟೋ ದೇವರನ್ನು ಪ್ರೀತಿ ಮಾಡಿದರೆ ಪ್ರಿಯ, ನಿಮಗೆ ಯೇಸು ನಂಬಿದರೆ ಆತನು ತನ್ನ ಮಕ್ಕಳಾಗುವ ಅಧಿಕಾರ ಕೊಡ್ತಾನೆ. ಮಕ್ಕಳಾದ ನಂತರ ಆ ಪರಲೋಕದ ಬಾಧ್ಯತೆ, ದೇವರ ವಾಗ್ದಾನದೆಲ್ಲ ಆಶೀರ್ವಾದ, ದೇವರ ವಾಗ್ದಾನದೆಲ್ಲ ವಾಗ್ದಾನದ ಬಾಧ್ಯತೆ ನಿಮ್ಗೆ ಕೊಡುತ್ತಾನೆ. ಅದೇ ಮಕ್ಕಳಾಗುವ ಭಾಗ್ಯ ಯೇಸು ಕ್ರಿಸ್ತನೇ ನಂಬಿಕೆಟ್ಟುಕೊಂಡು ಅದು ಅಂಗೀಕಾರ ಮಾಡುವವರಿಗೆ ದೇವರು ತನ್ನ ಮಕ್ಕಳಾಗುವ ಅಧಿಕಾರ ಕೊಡ್ತಾರೆ. ಅವರಿಗೆ ದೇವರು ಅಪ್ಪ ತಂದೆ ಎಂದರೆ ಯಾರು ಯೇಸು ಅಂಗೀಕಾರ ಮಾಡುತ್ತೀರೋ ದೇವರ ಆತ್ಮ ಒಳಗೆ ಬಂದು ನಿಮ್ಮ ಆತ್ಮಿಗೆ ಜೀವ ಕೊಡ್ತಾನೆ. ಮತ್ತು ನಿಮ್ಮ ಆತ್ಮ ದೇವರನ್ನು ಕೂಗುವ ಅಪ್ಪ ತಂದೆ ಎಂದು ಕೂಗುತ್ತದೆ ಪ್ರೇರೆ. ಅಂದರೆ ದೇವರು ನಿಮಗೆ ತಂದೆ ಆಗ್ತಾನೆ. ಅದು ಲೋಕದಲ್ಲಿರುವ ಸೃಷ್ಟಿಗಳಿಗೆ ಅವರಿಗೆ ದೇವರಾಗಿದ್ದಾನೆ. ಯೇಸು ಕ್ರಿಸ್ತ ನಂಬುವವರಿಗೆ ದೇವರು ಅಪ್ಪ ತಂದೆಯಾಗಿದ್ದಾನೆ. ಮತ್ತು ದೇವರ ಆತ್ಮ ಅವರೊಳಗೆ ಬಂದು ವಾಸ ಮಾಡ್ತಾನೆ. ಅವರ ಅಪ್ಪ ತಂದೆ ಕೂಗಲಿಕ್ಕೆ ನಡೆಸ್ತಾನೆ. ಮತ್ತು ದೇವರು ಅವರಿಗೆ ತಂದೆ ಹಾಕಿಕೊಂಡು ಅವರೆಲ್ಲ ಅಗತ್ಯತೆಗಳನ್ನು, ಅವರೆಲ್ಲ ಚಿಂತೆಗಳಿಗೆ ಆತನು ಚಿಂತಿಸ್ತಾನೆ. ಇವತ್ತು ಅನೇಕರು ಪ್ರೇರೆ ಅನೇಕ ವಿಧ ತಮ್ಮ ಚಿಂತೆ ಮಾಡ್ತೀರಿ. ಎಷ್ಟು ಚಿಂತೆ ಮಾಡಿದರೂ ನಿಮಗೆ ಬಿಡುಗಡೆ ಆಗೋದಿಲ್ಲ. ದೇವರ ಆತ್ಮದ ಅನೇಕ ಚಿಂತೆ ಮಾಡಿ ಚಿಂತೆ ಮಾಡಿ ನಿಮಗೆ ಬಿಡುಗಡೆ ಬರದೆ ನೀವು ಅದರ ಮುಖಾಂತರ ನಾನಾ ರೋಗಗಳಿಗೆ ಗುರಿಯಾಗಿದ್ದೀರಿ. ಬರೀ ಈ ಚಿಂತೆಯಿಂದ ಬಿಡುಗಡೆ ಕೊಡು ಯಾರೂ ಇಲ್ಲ. ಆದರೆ ಯೇಸು ಕ್ರಿಸ್ತ ಹೇಳ್ತಾನೆ, ಎಲೆ ಕಷ್ಟಪಡುವರೇ, ಹೊರೆ ಹೊತ್ತವರೇ, ನೀವು ನನ್ನ ಬಳಿಗೆ ಬಂದಿರಿ, ನಾನು ನೀವು ವಿಶ್ರಾಂತಿ ಕೊಡು. ನೀವು ಎಲ್ಲ ಚಿಂತೆಯನ್ನು ತೆಗೆದುಕೊಂಡು ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿ ಆತ ನಿಮ್ಮ ಚಿಂತೆಯ ಭಾರ ಒಪ್ಪಿಸಿಕೊಟ್ಟರೆ ಆತ ನಿಮ್ಮೆಲ್ಲ ಚಿಂತೆಯ ಭಾರವನ್ನು ಆತನು ತನ್ನ ಕೈಯಲ್ಲಿ ತೆಗೆದುಕೊಳ್ತಾನೆ. ಆತ ನಿಮಗೆ ಚಿಂತಿಸಿಕೊಂಡು ನಿಮ್ಮ ಎಲ್ಲ ಚಿಂತೆಯಿಂದ ಎಲ್ಲ ಕಷ್ಟದಿಂದ ನಿಮಗೆ ಬಿಡುಗಡೆ ಕೊಡುತ್ತಾನೆ. ಆದರೆ ನೀವು ಯೇಸು ಕ್ರಿಸ್ತನ ಹತ್ರ ನಿಮ್ಮ ಚಿಂತೆಯ ಭಾರ ಕೊಡದಿದ್ದರೆ ನಿಮಗೆ ಹೊರಲಿಕ್ಕೆ ಆಗದೆ ನೀವು ಅನೇಕ ಕಷ್ಟದಲ್ಲಿ ರೋಗದ ಬಿಡುಗಡೆ ಆಗದೆ ಪ್ರೇರೆ. ಅದಕ್ಕೆ ಅದು ದೇವರ ಪ್ರೀತಿಯಾಗಿದೆ ಪ್ರೇರೆ. ಅದಕ್ಕೆ ಅಪೊಸ್ತಲ ಪೇತ್ರ ಹೇಳ್ತಾನೆ, ಒಂದನೇ ಪೇತ್ರ 5ನೇ 7ನೇ ವಾಕ್ಯ, ನಿಮ್ಮ ಚಿಂತಾ ಭಾರವೆಲ್ಲ ಆತನ ಮೇಲೆ ಹಾಕಿದ್ರೆ ಆತ ನಿಮಗೋಸ್ಕರ ಚಿಂತೆ. ಇವತ್ತು ಲೋಕದಲ್ಲಿ ದೇವರು ಬಿಟ್ಟು ಬೇರೆ ಯಾರೂ ಇಲ್ಲ ಪ್ರೇರೆ. ನಮ್ಮ ಚಿಂತೆ ಭಾರಗಳು ಯಾರಾದರೂ ಊಹಿಸಲಿಕ್ಕೆ ಯಾರಿಗೂ ಆಗುವುದಿಲ್ಲ. ಅದಕ್ಕೆ ಪ್ರೇ ದೇವರೊಬ್ಬನೇ ನಿಮ್ಮ ಚಿಂತಾಭಾರ ಹೊರಲಿಕ್ಕೆ ಶಕ್ತನು. ಆತನು ಮಾತ್ರ ನಿಮ್ಮ ಚಿಂತೆಯಿಂದ ನಿಮಗೆ ಬಿಡುಗಡೆ ಕೊಡಲಿಕ್ಕೆ ಶಕ್ತನು. ಆತನು ಮಾತ್ರ ನಿಮ್ಮ ಪ್ರಾರ್ಥನೆ ಉತ್ತರ ಕೊಡಲಿಕ್ಕೆ ಶಕ್ತನು. ಅದಕ್ಕೋಸ್ಕರ ಪ್ರೇ ದೇವರು ನಿಮಗೆ ಎಷ್ಟು ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನ ಕೊಟ್ಟಿದ್ದಾನೆ. ಆತನ ಅಂಗೀಕಾರ ಮಾಡಿದರೆ ದೇವರ ಮಕ್ಕಳ ಆಗುವ ಅಧಿಕಾರ ನಿಮ್ಗೆ ಕೊಟ್ಟಿದ್ದಾನೆ ಎಂಬುದರಲ್ಲಿ ಯೋಹಾನನು ಹೇಳ್ತಾನೆ. ಅದೇ ರೀತಿ ಇದೇ ಒಂದನೇ ಯೋಹಾನ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ 9 ಮತ್ತು 10ನೇ ವಾಕ್ಯವನ್ನು ನೋಡೋಣ ಪ್ರೇರೆ. 1 John 4 verse 9 and 10 verse. ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸೋದಕ್ಕಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದರಲ್ಲೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. ನಾವು ದೇವರನ್ನು ಪ್ರೀತಿಸಿದಲ್ಲಿ ಅಲ್ಲ, ಆತ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟಿದ್ದರಲ್ಲೇ ಪ್ರೀತಿಯ ನಿಜಗುಣ ತೋರಿ ಬರ್ತದೆ. ಇಲ್ಲ ನೀವು ಅದೇ ನಾವು ದೇವರನ್ನು ಪ್ರೀತಿಸಲಿಲ್ಲ, ದೇವರು ತಾನೇ ನಮ್ಮನ್ನು ಪ್ರೀತಿ ಮಾಡಿಕೊಂಡು ತನ್ನ ಒಬ್ಬನೇ ಮಗನ ಕೊಟ್ಟ ನಿಮಿತ್ತವಾಗಿ ಆತನ ನಿಜವಾದ ಪ್ರೀತಿಯ ಗುಣ ಅಲ್ಲಿ ನೆಟ್ಟಿಕೊಂಡು. ಯಾರಾದರೂ ಒಬ್ಬ ಪಾಪಿಗೆ ಪ್ರಾಣ ಕೊಡಲಿಕ್ಕೆ ಯಾರು ಮುಂದೆ ಬರ್ತಾರೋ ಅದು ಇವತ್ತು ಯೇಸು ಕ್ರಿಸ್ತನ ಈ ಲೋಕದ ಪ್ರತಿಯೊಬ್ಬರು ಪಾಪಗಳಿಗೋಸ್ಕರ, ಅವರ ಶಾಪಗಳಿಗೋಸ್ಕರ, ಆ ಪಾಪದಿಂದ ಜನರನ್ನು ಬಿಡುಗಡೆ ಮಾಡೋದಕ್ಕೋಸ್ಕರವಾಗಿ, ಪಾಪದಿಂದ ಸಮರ್ಪಣೆ ಕೊಡೋದಕ್ಕೋಸ್ಕರ ಯೇಸು ಎಲ್ಲರ ಪಾಪಗಳು ಹೊತ್ತುಕೊಂಡು ಅದು ನಿಜವಾಗಿ ಆತನ ಪ್ರೀತಿ ತೋರಿಸ್ತದೆ. ಈ ಪ್ರೀತಿ ನಾವು ನೋಡ್ತೇವೆ, ಎಷ್ಟು ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನ ಕೊಟ್ಟಿದ್ದಾರೆ. ಯಾರು ಆತನ ನಂಬುತ್ತಾರೋ, ಯಾರು ಆತನ ಕರ್ತನ ಅಂಗೀಕಾರ ಮಾಡ್ತಾರೋ ಅವರೆಲ್ಲರಿಗೆ ಪಾಪ ಸಮರ್ಪಣೆ ಆಗ್ತದೆ, ಪಾಪದ ಮೇಲೆ ಶಾಪದ ಬಿಡುಗಡೆ, ರೋಗಗಳು ಗುಣವಾಗ್ತವೆ, ಅವರಿಗೆ ನಿತ್ಯ ಜೀವ ಸಿಗ್ತದೆ, ಅವ್ರ ಲೋಕದಲ್ಲಿ ಸಮಾಧಾನ, ಸಂತೋಷ, ನಿಮ್ಮ ಎಲ್ಲ ಪ್ರಾರ್ಥನೆ ಉತ್ತರ ಕೊಡುವವನು ಆಗಿದ್ದಾನೆ ಪ್ರೇ. ಇದೇ ಆದ್ಯದಲ್ಲಿ ಪ್ರೇ 1 John 4 16ರಿಂದ 18ನೇ ವಾಕ್ಯ, 1 ಯೋಹಾನ 4ನೇದಲ್ಲಿ 16ರಿಂದ 18ನೇ ವಾಕ್ಯ ಓದೋಣ ಪ್ರೇರೆ.
ದೇವರು ನಮ್ಮಲ್ಲಿಟ್ಟಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಅದು ನಂಬಿದ್ದೇವೆ. ದೇವರು ಪ್ರೀತಿ ಸ್ವರೂಪಿ, ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ನೆಲೆಗೊಂಡಿದ್ದಾನೆ. ನ್ಯಾಯ ತೀರ್ಪಿನ ದಿನದಲ್ಲಿ ನಮಗಿರುವ ಧೈರ್ಯದಲ್ಲೇ ಆತನ ಪ್ರೀತಿಯು ನಮ್ಮಲ್ಲಿಗೆ ಸಿದ್ಧಿಗೆ ಬಂತು. ಯಾಕೆಂದರೆ ಕ್ರಿಸ್ತನು ಎಂಥವನಾಗಿದ್ದನು, ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ. ಪ್ರೀತಿ ಇರುವಲ್ಲಿ ಹೆದರಿಕೆಯಿಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. ಅಪ್ಪ ಅವನು ಹೇಳ್ತಾನೆ, ಯಾರು ಯಾರು ದೇವರು ನಿಮ್ಮನ್ನು ಪ್ರೀತಿಸಿದಾಗ ನೀವು ಆತನನ್ನು ಪ್ರೀತಿಸುವರಾಗಬೇಕು ಎಂದು ಅಪ್ಪ ನೀವು ದೇವರನ್ನು ಪ್ರೀತಿಸ ಅದರ್ಥದೇ ಆತನು ಕೊಟ್ಟ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದೇ ನೀವು ದೇವರ ಪ್ರೀತಿಯನ್ನು ತೋರಿಸುವ ಗುರುತಾಗಿದೆ. ಪ್ರೀತಿ ನಿಮ್ಮ ಬರೀ ಬಾಯಲ್ಲಿ ದೇವರೇ ನಾನು ಪ್ರೀತಿಸ್ತೇನೆ ಎಂದು ಹೇಳ್ತಾರೆ. ನಿಜವನ್ನು ದೇವರು ಪ್ರೀತಿಸಿದರೆ ನೀವು ಮಾಡುವ ಕೆಲಸ ಎಂದರೆ ದೇವರು ಕೊಟ್ಟ, ಅಂದರೆ ಯೇಸು ಕ್ರಿಸ್ತನು ಹೊಸ ಮಾಡಿ ಕೊಟ್ಟ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದೇ ದೇವರ ಮೇಲೆ ನೀವು ತೋರಿಸುವ ಪ್ರೀತಿ. ಈ ಪ್ರೀತಿ ನೀವು ಮಾಡುವುದರೆ ನಿಮಗೆ ನ್ಯಾಯ ತೀರ್ಪು ಅಥವಾ ನಿತ್ಯ ನರಕದ ಆ ಒಂದು ಭಯ, ಆ ಮರಣದ ಭಯ, ನರಕದ ಭಯ ನಿಮಗೆ ಬರುವುದಿಲ್ಲ. ಯಾಕಂದರೆ ದೇವರನ್ನು ಸಂಪೂರ್ಣ ಹೃದಯ, ಪ್ರಾಣ, ಬುದ್ಧಿ, ಶಕ್ತಿಯಿಂದ ಪ್ರೀತಿ ಮಾಡಿ ನಿಮಿತ್ತವೇ ನಿಮ್ಮಲ್ಲಿ ಯಾವ ಭಯದ ಆತ್ಮವು ನಿಮ್ಮಲ್ಲಿ ಕಾರ್ಯ ಮಾಡಲಿ, ಆ ಭಯಕ್ಕೆ ನಿಮಗೆ ಅಧಿಕವಲ್ಲ. ಯಾಕಂದರೆ ಯೇಸು ಕ್ರಿಸ್ತನ ನಂಬಿ ನೀರು ಮುಳುಗಿ ತೆಗೆದುಕೊಂಡು ಆತನ ವಾಕ್ಯಕ್ಕೆ ವಿಧೇಯರಾಗಿನವರಿಗೆ ಆತನು 100ಕ್ಕೆ 100ರಷ್ಟು ನಿತ್ಯ ಜೀವನ ವಾಗ್ದಾನ ಮಾಡಿದ್ದಾನೆ. ಅದಕ್ಕೆ ನಿಮಗೆ ನ್ಯಾಯ ತೀರ್ಪಿನ ಭಯ ಬರುವುದಿಲ್ಲ. ಅದು ಅಪೊಸ್ತಲನು ಯಾರು ಯೇಸು ಕ್ರಿಸ್ತನನ್ನು ಸಂಪೂರ್ಣ ಹೃದಯ, ಪ್ರಾಣ, ಬುದ್ಧಿ ಪ್ರೀತಿಸುವುದಿಲ್ಲವಾದರೆ ನಿಮಗೆ ಯಾವಾಗಲೂ ಭಯ ನಿಮಗೆ ಬರ್ತದೆ. ಈ ಭಯ ನಿಮ್ಮನ್ನು ಕಾಡುತ್ತದೆ. ಈ ಭಯ ನಿಮಗೆ ಬಿಡುಗಡೆ ಹೊಂದಲಿಕ್ಕೆ ಆಗುವುದಿಲ್ಲ. ಅನೇಕರು ದೇವರ ಅನೇಕರು ಭಯದ ಬಂದಲ್ಲಿದ್ದೀರಿ ಎಂದು ತೋರಿಸ್ತಾರೆ. ಅನೇಕರಿಗೆ ಈ ಭಯದ ಆತ್ಮ ಕಾಡ್ತಾ ಉಂಟು. ಈ ಭಯದಿಂದ ಬಿಡುಗಡೆ ಆಗಬೇಕಾದ್ರೆ ಒಂದೇ ಕಂಡೀಷನ್ ನಿಮಗೆ ದೇವರು ನಿಮ್ಮ ಎಷ್ಟು ಪ್ರೀತಿ ಮಾಡಿದ್ದಾನೆ ನೀವು ತಿಳಿದುಕೊಂಡ ನಂತರ ನೀವು ದೇವರನ್ನು ಸಂಪೂರ್ಣ ಹೃದಯದಿಂದ, ಪ್ರಾಣದಿಂದ, ಬುದ್ಧಿಯಿಂದ, ಶಕ್ತಿಯಿಂದ ಪ್ರೀತಿ ಮಾಡಿ, ಅದರ ಅರ್ಥ ಆತನ ಕೊಟ್ಟ ಆಜ್ಞೆ ಕೈಕೊಂಡು ನಡೆಯಿರಿ. ಆಗ ನಿಮಗೆ ಆ ಎಲ್ಲ ಭಯದಿಂದ ನಿಮಗೆ ಬಿಡುಗಡೆ ಬರ್ತದೆ, ನಿಮ್ಮ ಆತ್ಮದಲ್ಲಿ ಧೈರ್ಯ ಬರ್ತದೆ. ಮತ್ತು ನಿಮಗೆ ಯಾವತ್ತೂ ಪ್ರೇರೆ ಆ ನ್ಯಾಯ ತೀರ್ಪಿನ ಭಯ, ಮರಣದ ಭಯ ನಿಮಗೆ ಇರದೆ ಯಾವಾಗಲೂ ಧೈರ್ಯದ ಆತ್ಮನು, ದೇವರು ಕೊಟ್ಟ ಆತ್ಮವು, ಬಲ, ಪ್ರೀತಿ, ಶಿಕ್ಷಣದ ಆತ್ಮನು ಹೊಂದಿಕೊಳ್ಳುತ್ತೀರಿ. ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನ ನಂಬಿಕೆ ಇಟ್ಟವರಿಗೆ ದೇವರು ಕೂಡ ಆತ್ಮ, ಬಲ, ಪ್ರೀತಿ, ಶಿಕ್ಷಣ ಆತ್ಮದಲ್ಲಿ ಕೊಟ್ಟಿದ್ದಾರೆ ವಿನ ಭಯದ ಆತ್ಮ ಕೊಡಲಿಲ್ಲ. ಅದು ಯಾರು ಯೇಸು ಕ್ರಿಸ್ತನನ್ನು ಸಂಪೂರ್ಣ ಹೃದಯ, ಪ್ರಾಣ, ಬುದ್ಧಿ ಪ್ರೀತಿ ಮಾಡಿದಲೋ ಅವರಿಗೆ ಭಯದ ಆತ್ಮ ಕಾಡುತ್ತೆ. ಈ ಭಯ ಅವರಿಗೆ ಯಾತನಿಗೆ ಅಂದರೆ ಈ ಭಯದಲ್ಲಿ ಜೀವಿಸಲು ಆ ನರಕಕ್ಕೆ ಹೋಗುತ್ತಾರೆ, ಅವ್ರ ನಿತ್ಯ ಜೀವ ಅವರಿಗೆ ಸಿಗುವುದಿಲ್ಲ. ಆದರೆ ಯಾರು ಯೇಸು ನಂಬಿಕೊಂಡು ದೇವರ ವಾಕ್ಯ ವಿಧೇಯರಾಗ್ತಾರೆ, ಅವ್ರ ನಿತ್ಯ ನರಕದ ಭಯ ಇರುವುದಿಲ್ಲ, ನ್ಯಾಯತೀರ್ಪು ಬರುವುದಿಲ್ಲ. ಅವರಿಗೆ ಆ ದೇವರು ಒಂದು ವಾಗ್ದಾನ ಮಾಡಿದ ನಿತ್ಯ ಜೀವ ಹೊಂದಿಕೊಳ್ಳುತ್ತಾರೆ ಎಂಬ ನಿರೀಕ್ಷೆ ಅವರಲ್ಲಿ ಉಂಟು ಎಂಬುದಾಗಿ ಅಪೊಸ್ತಲನಲ್ಲಿ ಹೇಳುತ್ತಾನೆ ಪ್ರಿಯರೇ. ಈಗ ಎರಡನೇ ಸಂಗತಿ ನೋಡ್ತೇವೆ, ದೇವರು ಕೊಡುವಂಥ ವರ.
ಯೋಹಾನನ ಸುವಾರ್ತೆ 4ನೇ ಅಧ್ಯಾಯದಲ್ಲಿ 10ರಿಂದ 14 ವಾಕ್ಯಗಳು. ಅದಕ್ಕೆ ಯೇಸು, ದೇವರು ಕೊಡುವ ವರವೇನೆಂಬುದು ಕುಡಿಯುವುದಕ್ಕೆ ನೀರು ಕೊಡು ಎಂದು ನಿನಗೆ ಹೇಳಿದವನು ಯಾರೆಂಬುದು ನಿನಗೆ ತಿಳಿದಿದ್ದರೆ ನೀನು ಅವನನ್ನು ಬೇಡಿಕೊಳ್ಳುತ್ತಿದ್ದಿ, ಅವನು ನಿನಗೆ ಜೀವಕರವಾದ ನೀರನ್ನು ಕೊಡುತ್ತಿದ್ದನು ಅಂದನು. ಆ ಹೆಂಗಸು ಆತನಿಗೆ, ಅಯ್ಯ, ಸೇದುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲ, ಬಾವಿ ಆಳವಾಗಿದೆ, ಹೀಗಿರುವಾಗ ಆ ಜೀವಕರದ ನೀರು ನಿನಗೆ ಎಲ್ಲಿಂದ ಬಂತು? ನಮ್ಮ ಹಿರಿಯನಾದ ಯಾಕೋಬನಿಗಿಂತ ನೀನು ದೊಡ್ಡವನು, ಅವನು ಈ ಬಾವಿ ನಮಗೆ ಕೊಟ್ಟವನು, ಅವನು ಅವನ ಮಕ್ಕಳು ಅವನು ಸಾಕಿದ್ದೆಲ್ಲವೂ ಸಹಿತವಾಗಿ ಇದೇ ಬಾವಿಯ ನೀರು ಕುಡಿದರು ಅನ್ನಲು. ಯೇಸು ಆಕೆಗೆ, ಈ ನೀರನ್ನು ಕುಡಿಯುವಲ್ಲರಿಗೆ ತಿರುಗಿ ನೀರಡಿಕೆ ಆಗುವುದು, ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆ ಆಗಿದ್ದು ನಿತ್ಯ ಜೀವನ ಉಂಟು ಮಾಡುವುದು ಎಂದು ಹೇಳಿದನು. ಪ್ರಿಯ ಯೇಸು ಕ್ರಿಸ್ತನು ಈ ಸಮಾರ್ಯ ಸ್ತ್ರೀ ಹೇಳ್ತಾನೆ, ನಾನು ಕೊಡುವ ವರ ಏನು ಗೊತ್ತ? ಪ್ರಿಯ ಯೇಸು ಕ್ರಿಸ್ತನು ನಂಬಿಕೆ ಇಡುವವರಿಗೆ ದೇವರು ಆತನ ಪವಿತ್ರಾತ್ಮನ ವರವನ್ನು ಕೊಡ್ತಾನೆ. ಈ ಪವಿತ್ರಾತ್ಮನು ಪ್ರತಿದಿನ ಪ್ರಿಯ ನಿತ್ಯ ಜೀವದ ಮಾರ್ಗ ನಮ್ಮನ್ನು ನಡೆಸುತ್ತಾನೆ. ಪ್ರಿಯ ಯಾರ್ಯಾರು ಈ ಪವಿತ್ರ ಹೊಂದಿಕೊಳ್ಳುತ್ತಾರೆ ಪ್ರಿಯ ಅವರಿಗೆ ಈ ಲೋಕದ ಪಾಪಗಳು, ಲೋಕದ ಆಸೆಗಳು ಅವರಿಗೆ ಆಕರ್ಷಿಸಲು ಪಡುವುದಿಲ್ಲ. ಅವರು ಹೆಚ್ಚೆಚ್ಚಾಗಿ ದೇವರ ವಾಕ್ಯವನ್ನು ಓದುತ್ತಾರೆ, ಅವರು ಪರಲೋಕ ರಾಜ್ಯಕ್ಕೋಸ್ಕರ ಹುಡುಕುತ್ತಾರೆ. ಅದು ನಿತ್ಯ ಅವರಿಗೆ ದೇವರ ಆತ್ಮನು ನಿತ್ಯ ದಿನಲೂ ನಿತ್ಯ ಜೀವಕ್ಕೆ ನಡೆಸ್ತಾರೆ. ಹಾಗಾದರೆ ಪ್ರಿಯ ಇವತ್ತು ಈ ಲೋಕದಲ್ಲಿ ಪ್ರೇರೆ ಇಡೀ ಲೋಕವನ್ನು ಸಂಪಾದನೆ ಮಾಡಿಕೊಂಡು ಒಂದು ವೇಳೆ ನಿಮ್ಮ ಪ್ರಾಣ ನಷ್ಟ ಏನು ಪ್ರಯೋಜನ? ಪ್ರಿಯ ಸ್ವಲ್ಪ ಆಲೋಚನೆ ಮಾಡಿ ಪ್ರಿಯ. ಅನೇಕರು ಪ್ರೇರೆ ನಾವು ಅನೇಕ ರೀತಿಯಲ್ಲಿ ಶ್ರೀಮಂತರಾಗ್ಬೋದು, ಅನೇಕ ರೀತಿಯಲ್ಲಿ ನಿಮಗೆಲ್ಲ ಬಂಗ್ಲೆಗಳು ಎಲ್ಲ ಇದ್ದುಕೊಂಡು ಪ್ರೇರೆ ಬಂಗ್ಲೆ ಎಲ್ಲ ಇದ್ದುಕೊಂಡು ನೀವು ಸತ್ತು ನಿಮ್ಮ ಆತ್ಮ ನರಕ ಹೋದರೆ ಏನಾದರೂ ಪ್ರಯೋಜನ ಉಂಟಾ ಪ್ರೇರೆ? ನರಕ ಹೋದ ನಂತರ ಯಾರಿಗೂ ಯಾವ ರೀತಿಯಲ್ಲಿ ಪರಲೋಕ ಹೋಗಲಿಕ್ಕೆ ಆಗುವುದಿಲ್ಲ. ನರಕ ಎಂಬುದೇ ಶಾಶ್ವತ ಆ ಬೆಂಕಿಯಾಗಿದೆ. ಅದಕ್ಕೋಸ್ಕರ ಪ್ರೇರೆ ಯೇಸು ಕ್ರಿಸ್ತನು ಇಡೀ ಲೋಕವನ್ನು ಪ್ರೀತಿ ಮಾಡಿ ದೇವರು ತನ್ನ ಒಬ್ಬನೇ ಮಗನನ್ನು ಯಾರ್ಯಾರು ನಂಬುತ್ತಾರೋ, ಆತನ ಅಂಗೀಕಾರ ಮಾಡ್ತಾರೋ, ಆತನ ವಾಕ್ಯ ವಿಧೇಯರಾಗ್ತಾರೋ ಅವರ ನಿತ್ಯ ಆಗಿದೆ. ಪ್ರಿಯ ಈ ಹೆಂಗಸಿಗೆ ಯೇಸು ಕ್ರಿಸ್ತನೇ, ನಾನು ಕೊಡುವ ನೀರು ಅದು ಜೀವಕರ ನೀರು, ಈ ನೀರು ಕುಡಿಯುವ ಲೋಕದಲ್ಲಿ ಆಗದೆ ಪ್ರಿಯ ಯೇಸು ನಂಬುತ್ತಾರೆ, ದೇವರು ನಿಮಗೆ ತನ್ನ ಪವಿತ್ರ ಆತ್ಮನನ್ನು ಕೊಡುತ್ತಾನೆ. ಈ ಪವಿತ್ರ ಆತ್ಮ ನಿಮಗೆ ನಿತ್ಯ ಜೀವಕ್ಕೆ ನಡೆಸುವನಾಗಿದೆ. ಅದಕ್ಕೆ ಪ್ರಿಯ ಇದು ದೇವರು ಕೊಡುವ ಗಿಫ್ಟ್ ಆಗಿದೆ ಪ್ರಿಯ. ಇನ್ನೊಂದು ವಾಕ್ಯ ನೋಡ್ತೇವೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದಲ್ಲಿ 15ನೇ ವಾಕ್ಯ. ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಏಕೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೈಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಇಲ್ಲ ಅಪೊಸ್ತಲನು ಹೇಳ್ತಾನೆ, ಯೇಸು ಕ್ರಿಸ್ತನ ಮುಖಾಂತರ ಪ್ರಿಯರೇ ಆತನು ನಿಮಗೆ ಕೃಪೆ ಕೊಡ್ತಾನೆ. ಕೃಪೆ ಅಂದರೆ ಅಪಾರವಾದ ಆತನ ಪ್ರೀತಿ, ಅಪಾರವಾದ ಆತನ ಕರುಣೆ, ದೇವರ ಅಪಾರವಾದ ಆತನ ಸಹನೆ, ಆ ದೀರ್ಘ ತಾಳ್ಮೆ ಪ್ರಿಯ ದೇವರು ಆ ದೇವರ ಕೃಪೆಯನ್ನು ಅನುಭವ ಮಾಡ್ತೀವಿ. ಇನ್ನು ದೇವರ ಕೃಪೆ ಆತನ ವಾಗ್ದಾನ ಆಶೀರ್ವಾದ, ಈ ಎಲ್ಲ ವರದಾನಗಳು ಪ್ರಿಯ ನೀವು ಯೇಸುವನ್ನು ನಂಬಿಕೆ ಇಟ್ಟುಕೊಂಡು ಆತನ ವಾಕ್ಯ ವಿಧ ಹೋಗಿದರೆ ಕೃಪೆ ಮೇಲೆ ಕೃಪೆ, ಆತನ ಪ್ರತಿದಿನ ದಾವೀದನ ನಿಶ್ಚಯವಾಗಿ ಶುಭ ಕೃಪೆ, ಪ್ರತಿದಿನ ಆತನ ಶುಭವು ಆತನ ಕೃಪೆಯು ಆಶೀರ್ವಾದವು ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತವೆ. ಆತನ ಪ್ರೀತಿ ಆ ದಯೆ ಪ್ರತಿ ಗಳಿಗೆ ನಾವು ಅನುಭವ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಇನ್ನೊಂದು ವಾಕ್ಯ ನೋಡ್ತೇವೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದಲ್ಲಿ 23ನೇ ವಾಕ್ಯ, ಯಾಕೆಂದರೆ ಪಾಪ ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ಅಪೊಸ್ತಲನು ಹೇಳ್ತಾನೆ, ಪಾಪದಲ್ಲಿ ಜೀವಿಸುವವರು ಯಾರು ಯೇಸು ಕ್ರಿಸ್ತನನ್ನು ನಂಬಿಕೆ ಇಡುವುದಿಲ್ಲವಾದರೆ, ಯೇಸು ಕ್ರಿಸ್ತನನ್ನು ತಿರಸ್ಕಾರ ಮಾಡುವುದಾದರೆ ಅವರಿಗೆ ಮರಣ, ಅಂದರೆ ಅವರು ನಿತ್ಯ ನರಕ ಹೋಗ್ತಾರೆ. ಆದರೆ ಯೇಸು ಕ್ರಿಸ್ತನ ನಂಬಿರುವವರಿಗೆ ದೇವರು ಕೊಡುವ ಉಚಿತಾರ್ಥ ವರ ಅಂದರೆ ಅದು ನಿತ್ಯ ಜೀವ. ಬರೀ ನೀವು ಯೇಸು ಕ್ರಿಸ್ತನ ನಂಬಿಕೆ ಇಡುವುದಾದರೆ ದೇವರು ಫ್ರೀ ಗಿಫ್ಟಾಗಿ ನಿತ್ಯ ಜೀವವನ್ನು ಕೊಡುತ್ತಾನೆ. ಇದು ಆತನ ಉಚಿತಾರ್ಥ ವರ ಎಂಬುದೇ ಅಪೊಸ್ತಲನು ಹೇಳ್ತಾನೆ. ಇನ್ನೊಂದು ವಾಕ್ಯದಲ್ಲಿ ನೋಡ್ತೇವೆ, ಎಫೆಸ ದೇವರಿಗೆ ಪತ್ರಿಕೆ 2ನೇ ಅಧ್ಯಾಯದಲ್ಲಿ 8ನೇ ವಾಕ್ಯ, Ephesians chapter 2 verse 8, ನಂಬಿಕೆ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮನ್ನುಂಟಂತಲ್ಲ, ಆ ದೇವರ ವರವೇ, ಅದು ಪುಣ್ಯಕ್ರಿಯೆಗಳಿಂದ ಉಂಟಾದ. ಅಲ್ಲಿ ಅಪ್ಪನ ಅತಿ ಸ್ಪಷ್ಟ ನಂಬಿಕೆ ಮೇಲೆ ಯೇಸು ಕ್ರಿಸ್ತನ ನಂಬಿಕೆ ಇಡುತ್ತಾರೆ. ಆ ನಂಬಿಕೆಯು ನಿಮಗೆ ನಿತ್ಯ ಜೀವ ಎಂಬ ಕೊಡುತ್ತಾನೆ. ಮತ್ತು ಅದು ದೇವರು ಕೊಡುವ ವರ. ಅದು ಯಾವ ಪುಣ್ಯಕ್ರಿಯೆಗಳಿಂದ ನಿಮಗೆ ನಿತ್ಯ ಜೀವನ, ಎಷ್ಟು ಒಳ್ಳೆಯ ಕ್ರಿಯೆಗಳು ಮಾಡಿದ್ರು, ಎಷ್ಟು ದಾನ ಧರ್ಮ ಮಾಡಿದರು, ನಿಮಗೆ ನಿತ್ಯ ಜೀವ ಸಂಪಾದನೆ ಮಾಡಲಿಕ್ಕೆ ಆಗುವುದಿಲ್ಲ. ಇದು ದೇವರು ಕೊಡುವ ವರ ಎಂದು ಅಪೊಸ್ತಲನು ಹೇಳ್ತಾನೆ. ನೀವು ಯೇಸು ಕ್ರಿಸ್ತನ ನಂಬಿಕೆ ಇಡುವ ಮುಖಾಂತರ ದೇವರ ಕೃಪೆಯಿಂದ ನೀವು ನಿತ್ಯ ನರಕ ಬೆಂಕಿಯಿಂದ ರಕ್ಷಣೆ ಹೊಂದುತ್ತೀರಿ. ಮತ್ತು ಆ ವರವು ದೇವರು ಕೊಡುವಂಥ ಅದು ವರವಾಗಿದೆ ಆಗಿದೆ. ಇವತ್ತು ಪ್ರೇರೆ ಯೇಸು ಕ್ರಿಸ್ತನ ನಂಬಿರುವವರಿಗೆ, ಆತನನ್ನು ಅಂಗೀಕಾರ ಮಾಡಿದವರಿಗೆ, ಆತನ ವಾಕ್ಯ ಕೈಕೊಂಡು ದೇವರು ಈ ಒಂದು ವರ ಅಂದರೆ ಒಂದು ವರವಾಗಿದೆ. ಆತನ ಪವಿತ್ರ ಆತ್ಮನ್ನು ನಿಮಗೆ ಕೊಡುತ್ತಾನೆ. ಈ ಪವಿತ್ರ ಆತ್ಮನ ಪ್ರತಿದಿನ ನಮ್ಮ ಸಂಗಡ ಇದ್ದುಕೊಂಡು ನಿಮಗೆ ನಿತ್ಯ ಜೀವಕ್ಕೆ ನಡೆಸ್ತಾನೆ. ಈ ಪವಿತ್ರ ಆತ್ಮ ನಿಮಗೆ ಪ್ರತಿ ಸಮಯದಲ್ಲಿ ಪ್ರಾರ್ಥನೆ ಸಹಾಯ ಮಾಡ್ತಾನೆ. ಆತ ನಿಮಗೆ ಆಲೋಚನೆ ಕೊಡ್ತಾನೆ. ಆತ ನಿಮಗೆ ಸಮಾಧಾನಕರ್ತನಾಗಿದೆ, ಅದೆಲ್ಲ ನಿಮಗೆ ಸಂತೈಸ್ತಾನೆ. ಎರಡನೇದಾಗಿ ಆತನು ನಿಮಗೆ ನಿತ್ಯ ಜೀವವನ್ನು ಕೊಡುತ್ತಾನೆ. ಪ್ರೇರೆ ನಿಮಗೆ ಪರಲೋಕದ ಆ ಸ್ವಾಸ್ಥ್ಯ, ನಿಮ್ಮ ಆತ್ಮವು ಎಂದಿಗೂ ಸಾಯುವುದಿಲ್ಲ. ನಿಮ್ಮ ಶರೀರ ಬಿಟ್ಟು ಹೋದ ನಿಮ್ಮ ಆತ್ಮ ನರಕ ಹೋಗಿದೆ, ಪರಲೋಕ ಹೋಗಿದೆ. ಈ ಭಾಗ್ಯ, ಈ ವರ ದೇವರು ಕೊಡುವನಾಗಿದ್ದಾನೆ ಆತನ ನಂಬಿಕೆ ಇಡುವವರಿಗೆ. ಮೂರನೇ ಸಂಗತಿ ನೋಡ್ತೇವೆ, ಯೇಸು ಕ್ರಿಸ್ತ ಒಬ್ಬನೇ ರಕ್ಷಕನಾಗಿದ್ದಾನೆ. ಆತನ ಬಿಟ್ಟು ಬೇರೆ ಯಾರೂ ರಕ್ಷಕನೂ ಇಲ್ಲ. ಪ್ರೇರೆ ನಾವು ನೋಡ್ತೇವೆ ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯದಲ್ಲಿ 17ನೇ ವಾಕ್ಯ, ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿಯಿಂದ ಹೇಳಿರುವ ಮಾತು ನೆರವೇರುತ್ತೆ. ಪ್ರಿಯ, ಲೋಕದ ಅನೇಕ ಥರ ರೋಗಗಳುಂಟು ಪ್ರೇ. ಈ ಎಲ್ಲ ರೋಗಗಳು ಯೇಸು ಕ್ರಿಸ್ತನು ನಿಮಗೋಸ್ಕರ ಕಲ್ವರಿ ಶಿಲುಬೆಯಲ್ಲಿ ಹೊತ್ತುಕೊಂಡಿದ್ದಾನೆ. ಆತ ನಿಮ್ಮ ರೋಗಕ್ಕೋಸ್ಕರ ಆತನಿಗೆ ಚಡಿಯೇಟು, ಆತನ ಪೆಟ್ಟು ತಿಂದಾನೆ ಮತ್ತು ಆತನ ಬಾಸುಗಳಿಂದ ನಿಮಗೆ ಪರಿಪೂರ್ಣ ಗುಣವಾಯಿತು. ಆ ಯೆಶಾಯ ಪ್ರವರ್ತನೆ ಯೇಸು ಕ್ರಿಸ್ತನು ಎಲ್ಲ ಜನರ ರೋಗಗಳನ್ನು ಅದು ಹೊತ್ತುಕೊಂಡು ಕಲ್ವರಿ ಶಿಲುಬೆ ಯಾರು ನಂಬಿಕೆ ಇಡುತ್ತಾರೆ ಆತನ ಅಂಗೀಕಾರ ಅವರಿಗೆ ರೋಗ ಗುಣವಾಗ್ತದೆ. ಅದಕ್ಕೆ ಇಲ್ಲಿ ನಾವು ಮತ್ತೆ 8ನೇ ಅಧ್ಯಾಯದಲ್ಲಿ 16ರಿಂದ ಓದ್ತೇನೆ. ಸಂಜೆಯಾಗಲು ದೆವ್ವ ಹಿಡಿದ ಬಹಳ ಜನರನ್ನು ಆತನ ಬಳಿ ಕರೆ ತಂದರು. ಆತನ ಮಾತು ಮಾತಿನಿಂದಲೇ ದೆವ್ವಗಳನ್ನು ಬಿಡಿಸದಲ್ಲದೆ ಮೈ ನೆಟ್ಟಗಿಲ್ಲದವರನ್ನು ವಾಸಿ ಮಾಡಿದವನು. ಪ್ರಿಯ, ಇವತ್ತು ನಿಮ್ಮ ಸರಿ ನಾನಾ ಥರ ರೋಗಗಳು, ನಾನಾ ಥರ ಬಂಧನಗಳಿದ್ದರೆ ಯೇಸು ಕ್ರಿಸ್ತ ನಂಬಿಕೆ ಇಡುವುದಾದರೆ ಪ್ರಿಯ, ನಿಮಗೆ ಪರಿಪೂರ್ಣ ಯೇಸು ಕ್ರಿಸ್ತ ಎಲ್ಲ ರೋಗದ ಬಂಧನದಿಂದ, ಎಲ್ಲ ಶಾಪದಿಂದ ನಿಮಗೆ ಬಿಡುಗಡೆ ಕೊಡುತ್ತಾನೆ. ಅದಕ್ಕೆ ಅಲ್ಲಿ ಅದನ್ನ ವಾಕ್ಯದಲ್ಲಿ ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿ ಹೇಳಿರುವ ಮಾತಿನಂತೆ ಯೆಶಾಯ ಆಲ್ರೆಡಿ ಪ್ರವಾದಿ ಯೇಸು ಕ್ರಿಸ್ತನು ಈ ಭೂಲೋಕಕ್ಕೆ ಬಂದದನು. ಯಾಕಂದರೆ ನಿಮ್ಮ ಪಾಪಗಳನ್ನು ಮಾತ್ರವಲ್ಲ, ನಿಮ್ಮೆಲ್ಲ ರೋಗಗಳನ್ನು, ಎಲ್ಲ ಬೇನೆಗಳನ್ನು, ಎಲ್ಲ ಶಾಪಗಳನ್ನು, ಎಲ್ಲ ಕಷ್ಟಗಳನ್ನು ಆತನು ಕಲ್ವರಿಯಲ್ಲಿ ಹೊತ್ತುಕೊಂಡಿದ್ದಾನೆ. ಆತನು ನಂಬಿಕೆಯಿಡುವುದಾದರೆ ಆತನ ಬಾಸುಗಳಿಂದ ನಿಮ್ಮೆಲ್ಲ ರೋಗಗಳು ಗುಣವಾಗ್ತದೆ ಎಂಬುದರಲ್ಲಿ ಯೇಸು ಕ್ರಿಸ್ತನಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಹೇಳ್ತಾನೆ. ಆಗಿದೆ ಇದು ಪ್ರೇರೆ ಯೇಸು ಕ್ರಿಸ್ತನ ಒಬ್ಬನಿಂದಲೇ ಸಿಗ್ತದೆ ವಿನ ಬೇರೆ ಯಾರಿಂದಲೂ ಇದು ಸಿಗುವುದಿಲ್ಲ ಎಂದು ವಾಕ್ಯ ನೋಡ್ತೇವೆ. ಮಾರ್ಕ್ ನಂಬರ್ ಸುವಾರ್ತೆ 16ನೇ ಅಧ್ಯಾಯದಲ್ಲಿ 15 ಮತ್ತು 16ನೇ ವಾಕ್ಯ. ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ಇಲ್ಲಿ ಯೇಸು ಕ್ರಿಸ್ತನು ಅತಿ ಸ್ಪಷ್ಟ ಆತನ ಶಿಷ್ಯರಿಗೆ ಇಡೀ ಲೋಕಕ್ಕೆ ಸುವಾರ್ತೆ ಸಾರಿ. ಅದಕ್ಕೋಸ್ಕರ ಇವತ್ತು TV ಮಾಧ್ಯಮ, ಈ ಬಿಗ್ ಜೆ ಮಾಧ್ಯಮ ಮುಖಾಂತರ ಇಡೀ ಲೋಕಕ್ಕೆ ಈ ಒಂದು ಬಂದು ಸುವಾರ್ತೆ ಸಾರಲ್ಪಡ. ಯಾರು ಸುವಾರ್ತೆ ಕೇಳಿ ಈ ನಂಬಿ ನೀರಿನ ಮುಳುಗಿ ದೀಕ್ಷೆ ಅಂತಕೊಳ್ತಾರೋ ಅವರಿಗೆ ನಿತ್ಯ ಜೀವ ಸಿಗ್ತದೆ. ಒಂದು ವೇಳೆ ಯಾರು ಸುವಾರ್ತೆ ನಂಬುವುದಿಲ್ಲವೋ, ಯಾವ ನೀರಿನ ದೀಕ್ಷೆಗಳು ಅವರು ನರಕಕ್ಕೆ ಹೋಗ್ತಾರೆ. ಹಾಗೆ ಪ್ರಿಯ, ಇವತ್ತು ದೇವರನ್ನು ಪ್ರೀತಿ ಮಾಡ್ತಾನೆ. ಅದೇ ಇವತ್ತು ಈ ಬಿಗ್ ಜೆ ಮಾಧ್ಯಮ ಅದು ಕೊಟ್ಟಿದೆ. ಈ ಮಾಧ್ಯಮದ ಇಡೀ ಲೋಕಕ್ಕೆ ಸುವಾರ್ತೆ ನಾನಾ ವಿಧದ ಭಾಷೆಯಲ್ಲಿ ಹೋಗ್ತದೆ. ಯಾರು ಸುವಾರ್ತೆ ನಂಬಿಕೊಂಡು ಯೇಸು ಕ್ರಿಸ್ತನ ನಂಬಿ ನೀರಿನ ಮುಳುಗಿ ದೀಕ್ಷೆ ಅಂತ ಕೊಡ್ತಾರೋ ಯೇಸು ಕ್ರಿಸ್ತ ನಿಮಗೆ ಆ ನಿತ್ಯ ಜೀವವನ್ನು ಕೊಡುತ್ತಾನೆ. ಪ್ರಿಯ, ಅದು ಯಾರು ಸುವಾರ್ತೆಯನ್ನು ನಂಬಿ ನೀರಿನ ದೀಕ್ಷೆಯನ್ನು ನಂಬುವುದಿಲ್ಲವೋ ಅದು ನೀರಿನ ದೀಕ್ಷೆ ಅಂತ ಅವರು ನಿತ್ಯ ದಂಡನೆಗೆ ಗುರಿ ಆಗ್ತಾರೆ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯ, ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಯೋಹಾನನ ಸುವಾರ್ತೆ 3ನೇ ಅಧ್ಯಾಯದಲ್ಲಿ 17ನೇ ವಾಕ್ಯ. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆ ಆಗಬೇಕದು ಆತನ ಕಲಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಇಲ್ಲಿ ಏನಂದರೆ ದೇವರು ಯೇಸು ಕಲಿಸಿಕೊಟ್ಟದ್ದು ನಿಮಗೆ ತೀರ್ಪು ಮಾಡಲಿಕ್ಕೆ ಅಲ್ಲ, ನಿಮ್ಮನ್ನು ರಕ್ಷಣೆ ಮಾಡೋದಕ್ಕೆ, ನಿಮಗೆ ನಿತ್ಯ ನರಕ ಬೆಂಕಿಯಿಂದ ನಿಮಗೆ ರಕ್ಷಿಸಿಕೊಡೋದಕ್ಕೆ ಯೇಸು ಕ್ರಿಸ್ತ ಬಂದದ್ದು ವಿನ ನಿಮಗೆ ದಂಡನೆಗೆ ಅಲ್ಲ. ಆಗದೆ ಇವತ್ತು ನಿಮಗೆ ನಿತ್ಯ ನರಕದ ಬೆಂಕಿಯಿಂದ ನಿಮಗೆ ಎಸ್ಕೇಪ್ ಆಗಬೇಕಾ? ಒಂದೇ ನೀವು ಮಾಡಬೇಕು. ದೇವರು ನಿಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆ ಪ್ರೀತಿ ಯಾರಿಂದಲೂ ಕೊಡಲಿಕ್ಕಾಗೋದಿಲ್ಲ. ಅದಕ್ಕೆ ಆತನ ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ. ಇದರ ಯಾವ ಜಾತಿ ಧರ್ಮ ಭೇದ ಏನೂ ಇಲ್ಲ. ಯಾರು ಯೇಸು ಕ್ರಿಸ್ತ ನಂಬಿಕೆ ಇಡುತ್ತಾರೋ, ಆತನ ಅಂಗೀಕಾರ ಮಾಡುತ್ತಾರೋ, ಆತನ ವಾಕ್ಯಕ್ಕೆ ವಿಧೇಯರಾಗಿ ನಡೀತಾರೋ, ನೀರು ಮುಳಿತಾರೋ ಅವರೆಲ್ಲರಿಗೂ ದೇವರು ನಿಮ್ಮೆಲ್ಲರಿಗೆ ಎಲ್ಲ ನಿಮ್ಮ ಪಾಪವನ್ನು ಕ್ಷಮಿಸ್ತಾನೆ. ಪಾಪದಿಂದ, ಶಾಪದಿಂದ, ಪಾಪದಿಂದ ಬಂದ ರೋಗದ ಎಲ್ಲ ಕಷ್ಟದಿಂದ ಬಿಡುಗಡೆ ಕೊಟ್ಟು ನಿಮಗೆ ನಿತ್ಯ ಜೀವನ ಕೊಡ್ತಾನೆ. ದೇವರು ನಮ್ಮ ಸ್ತೋತ್ರ. ಈ ಸಂದೇಶ ನಿಮ್ಮ ಜೊತೆ ಕಾರ್ಯವಾಗಿದೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ. ನಾವು ನಿಮ್ಮ ಜೊತೆ ಪ್ರಾರ್ಥನೆ ಮಾಡ್ತೇವೆ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮ ನಿನಗೆ ಸ್ತೋತ್ರ ಕೊಂಡಾಡ್ತೇನೆ. ಈ ಸಂದೇಶದ ಮುಖಾಂತರ ನಿನ್ನ ಜನಸಂಗಡ ಮಾತನಾಡಿದಿ. ಈ ಸಂಗಡ ಪ್ರತಿಯೊಬ್ಬರು ಯೇಸು ಕ್ರಿಸ್ತನ ನಂಬಿಕೊಂಡು ಆತ ಅಂಗೀಕಾರ ಮಾಡಿ ಆತನ ವಾಕ್ಯದ ಪ್ರಕಾರ ನಡೆಯುವಂತೆ, ನಿನ್ನ ವಾಕ್ಯದ ನಿತ್ಯ ಜೀವನ ಹೊಂದಿಕೊಳ್ಳುವಂತೆ ಪ್ರತಿ ನಿನ್ನ ಕೃಪೆಯನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ. ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.